ವಿಧಾನಮಂಡಲ ಉಭಯ ಸದನದಲ್ಲಿ ಅಗಲಿದ ಗಣ್ಯರಿಗೆ ಸಂತಾಪ ಸೂಚಿಸಲಾಯಿತು. ಪ್ರಾರಂಭದಲ್ಲಿ ವಿಧಾನ ಪರಿಷತ್ನಲ್ಲಿ ಮೊದಲ ದಿನವೇ ಅಕ್ರಮಗಳ ಪ್ರಸ್ತಾಪ ಆಗುತ್ತೆ. ಪಡಿತರ ಚೀಟಿ ಕುರಿತ ಪ್ರಶ್ನೆಗೆ ಕೆ.ಹೆಚ್. ಮುನಿಯಪ್ಪ ಉತ್ತರ ಕೊಟ್ಟರು. ಮಕ್ಕಳಿಗೆ ನೀಡೋ ಅಕ್ಕಿ ದರ, ಪಡಿತರ ಅಕ್ಕಿ ದರ ಬೇರೆ ಬೇರೆ, ಅಕ್ಕಿಯ ದರದಲ್ಲಿ ವ್ಯತ್ಯಾಸ ಇದೆ ಯಾಕೆ ಅಂತ ರವಿಕುಮಾರ್ ಪ್ರಸ್ತಾಪ ಮಾಡಿದ್ರು. ಆಹಾರ ಮತ್ತು ನಾಗರಿಕ ಸರಬರಾಜು ಅಂಗಡಿಯಿಂದ ಖರೀದಿಸುವಂತಹ ಅಕ್ಕಿ ಸಚಿವ ಮುನಿಯಪ್ಪ ಉತ್ತರ ಕೊಟ್ಟರು. ಅಂದ್ರೆ ಕೇಂದ್ರದ ವ್ಯಾಪ್ತಿಯಲ್ಲಿ ನಾವು ಖರೀದಿ ಮಾಡ್ತಾ ಇದ್ದೀವಿ, ಇದು ಪಾರದರ್ಶಕವಾಗಿದೆ. ನಾವು ಕೇಂದ್ರಕ್ಕೆ ಅಕ್ಕಿ ಕೇಳಿದಾಗ ಕೇಂದ್ರ ಕೊಟ್ಟಿಲ್ಲ, ಆದ್ರೆ ಅದರ ಸಂಸ್ಥೆಗಳ ಮೂಲಕ ಖರೀದಿ ಮಾಡಿದ್ದೇವೆ, ಎ ಗ್ರೇಡ್ ಅಕ್ಕಿಯನ್ನ ನಾವು ಕೊಂಡುಕೊಳ್ತಾ ಇದ್ದೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸಚಿವ ಮುನಿಯಪ್ಪ. ಸೊ ಕಾರಣ ಅಂದ್ರೆ ಕೇಂದ್ರ ಅಂತಾನೆ ಹೇಳಿದ್ದಾರೆ, ಕೇಂದ್ರದ ಬಳಿ ಬೊಟ್ಟು ಮಾಡಿ ತೋರಿಸಿದ್ದಾರೆ. ಇದಕ್ಕೆ ಉತ್ತರವಾಗಿ KH Muniyappa.
BPL ಕಾರ್ಡ್ನವ್ರಿಗೆ ನೀವು ಹೇಳಿದಿರಿ, ಈಗ ಒಟ್ಟಾರೆ ನಾವು APL BPL ಸೇರಿ 4 ಕೋಟಿ ಜನಕ್ಕಿಂತ ಜಾಸ್ತಿ ಗ್ರಾಹಕರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇದರಲ್ಲಿ ಇತ್ತೀಚೆಗೆ ಬಂದಿರುವಂಥ ಕಾರ್ಡ್ಗಳನ್ನು, ಹಿಂದೆ ಇದ್ದ ಕಾರ್ಡ್ಗಳೆಲ್ಲ ಪರಿಷ್ಕರಣೆ ಆಗಿದೆ. 1,73,000 ಜನರಿಗೆ ನಾವು ಆದಷ್ಟು ಬೇಗ ವಿತರಣೆ ಮಾಡ್ತೀವಿ ದವಸ ಧಾನ್ಯಗಳನ್ನು. ಹೊಸದಾಗಿ ಬಂದಿರೋದಕ್ಕೆ ಆದಷ್ಟು ಬೇಗ ಅವು ಕೂಡ ಪರಿಷ್ಕರಣೆ ಮಾಡ್ತೀವಿ. ಹಿಂದೆ ಪೆಂಡಿಂಗ್ ಇತ್ತು, ಸರ್ಕಾರ ಹೋದ್ಮೇಲೆ ಎಲೆಕ್ಷನ್ ಬಂತು, ಎಲೆಕ್ಷನ್ ಆದಮೇಲೆ ಇದನ್ನು ಪರಿಷ್ಕರಣೆ ಮಾಡೋಕ್ಕೆ ಸಮಯ ತೆಗೆದುಕೊಂಡು ಈಗ ಎಲ್ಲ ವ್ಯವಸ್ಥಿತವಾಗಿ ಮಾಡಿದ್ದೀವಿ. ನೀವು ಹೇಳೋದು ಮೆಡಿಕಲ್ಗೆ ಸಂಬಂಧಪಟ್ಟಾಗೆ ಯಾವತ್ತು ಅರ್ಜಿ ಹಾಕ್ತಾರೋ ಒಂದು ವಾರದಲ್ಲಿ ಅವ್ರಿಗೆ ಕಾರ್ಡ್ ಸಿಗ್ತದೆ.
PH Pujar, PH Pujar.
ಅವಕಾಶಕ್ಕಾಗಿ ವಂದನೆ ಸಲ್ಲಿಸ್ತಾ ಇದ್ದೇನೆ ಸಭಾಪತಿಗಳೇ. ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಿಗೆ 48ನೇ ಪ್ರಶ್ನೆಯನ್ನು ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಲಾಗಿದೆ.
Pujar.
ಉತ್ತರವನ್ನು ಕೊಟ್ಟಿದ್ದಾರೆ ಮಾನ್ಯ ಅಧ್ಯಕ್ಷ ಸಭಾಪತಿಗಳೇ. ನಾನು ಕೇಳಿದಂಥ ವಿಶೇಷವಾಗಿ ರಾಜ್ಯದ ಆಯುಷ್ ಆಸ್ಪತ್ರೆಗಳಲ್ಲಿ ಒಳರೋಗಿಗಳಿಗೆ ವ್ಯವಸ್ಥೆ ಮಾಡಲಾಗ್ತಾ ಇದೆ ಅನ್ನುವಂಥದ್ದು ಮೇನ್ ಸಮಸ್ಯೆ. ಅವರು ಅಂಕಿ ಸಂಖ್ಯೆ ಕೊಟ್ಟಿದ್ದಾರೆ, ಸುಮಾರು 50,000ದಷ್ಟು ಒಳರೋಗಿಗಳ ವ್ಯವಸ್ಥೆ ನಾವು ಮಾಡಿದ್ದೀವಿ ಅಂತ ಅನ್ನುವಂಥದ್ದು ದಾಖಲೆ ಕೊಟ್ಟಿದ್ದಾರೆ. ಇವೆಲ್ಲ ಫೇಕ್ ಸನ್ಮಾನ್ಯ ಸಭಾಪತಿಗಳೇ. ಮಸಾಜ್ ಮಾಡಿದವರಿಗೆ ಮಾತ್ರ ಅವ್ರು OPD ಅಂತ ಅನ್ನೋದು IPD ಅಂತ ತೋರಿಸ್ಕೊಂಡು ಚಿಕಿತ್ಸೆ ಕೊಟ್ಟು ಅದನ್ನು ಫೇಕ್ ಇದ್ದಂಥ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡಿ ಕೊಡುವಂಥದ್ದು ನೋಡ್ತಾರೆ. Only in papers almost all ಆಸ್ಪತ್ರೆಗಳು. ಮೊನ್ನೆ ನೀವು ಬಾಗಲಕೋಟೆ ಬೇರೆ ಬೇರೆ ಕಡೆ ಪ್ರವಾಸ ಮಾಡಿದ್ರಿ, ಸಂತೋಷ ಆಗಿತ್ತು ನನಗೆ. ಇದರ ಬಗ್ಗೆ ವಿಶೇಷವಾದಂಥ ರಿಪೋರ್ಟ್ ಬೇರೆ ರೀತಿ ಕೊಡ್ಬೋದು ಏನೋ ಒಂದು ಆಸಕ್ತಿ ಇತ್ತು ನನಗೆ. ನಿಮಗೆ ಅದು ಸಂಪೂರ್ಣವಾದ ಮಾಹಿತಿ ಇಲ್ಲ ಅಂತ ನಾನು ಹೇಳಬೇಕಾಗಿದೆ. ಮಸಾಜ್ ಮಾಡಿದವರಿಗೆ IPD ಅಂತ ಟ್ರೀಟ್ಮೆಂಟ್ ಕೊಟ್ಟು ಅದನ್ನು ದಾಖಲೆ ತೊಗೊಂಡು ಅವ್ರ ಹಣ ವ್ಯವಸ್ಥೆ ಮಾಡ್ಕೊಳ್ಳೋದು, ಅವ್ರದ್ದು ಆಧಾರ್ ಕಾರ್ಡ್ ಇರುವಂಥದ್ದು ಅವು ಯಾವಾಗ ಇಲ್ಲವೇ ಇಲ್ಲ, ನೋ ವೇ ನಥಿಂಗ್. ಅಂಥವ್ರಿಗೇನೆ ಒಳರೋಗಿಗಳಂತ ದಾಖಲಾತಿ ಮಾಡಿ ನಿಮ್ಮಲ್ಲಿ ತೋರಿಸೋಂಥದ್ದು ನಮಗೆ ಇಲ್ಲಿ ಕಾಣ್ತದೆ. ಕಾಟ್ಗಳನ್ನು ಭಾಳಷ್ಟು ಆಸ್ಪತ್ರೆಗೆ ಎತ್ತಿ ಹಾಕಿದ್ದಾರೆ, ಕೀಲಿ ಹಾಕೊಂಡು ಹೋಗ್ತಾರೆ ರಾತ್ರಿ. ಎಲ್ಲಿನ ಒಳರೋಗಿ ಎಲ್ಲಿ ಹಾಸಿ ಬರ್ಬೇಕಲ್ಲಿ, ಎಲ್ಲಿಂದ ಇಡ್ಲಿಕ್ಕೆ ಸಾಧ್ಯ ಇದೆ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.